ಕಾರ್ಯಕ್ರಮ ಅದು ಇವತ್ತು ಸಮಾಜದ ಕಟ್ಟ ಕಡೆಯ ಆ ವ್ಯಕ್ತಿ ಯಾರು ನಿರ್ಗತಿಕರಿದ್ದಾರೋ ಅವರಿಗೆ ಆ ವಾತ್ಸಲ್ಯ ಮನೆಯನ್ನು ಮಾಡಿಕೊಡುವಂಥದ್ದು, ವಾತ್ಸಲ್ಯ ಕಿಟ್ಗಳನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಂಡು ಬಂದಿದ್ದಾರೆ. ಈ ದಿನ ನಮ್ಮ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಬೆಳಿಗ್ಗೆ ಇದೇ ಕಸಬಾ ಎ ವಲಯದಲ್ಲಿ ಉದ್ಘಾಟನೆಗೊಂಡು ಇವತ್ತು ಇಪ್ಪತ್ತು ಇಂತಹ ನಿರ್ಗತಿಕ ಆ, ಕುಟುಂಬಕ್ಕೆ ಇವತ್ತು ವಾತ್ಸಲ್ಯ ಆ, ಕಿಟ್ಗಳನ್ನ, ಪಾತ್ರೆಗಳನ್ನ, ಬಟ್ಟೆಗಳನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದೇವೆ. ಇದು ಆ, ಇಲ್ಲಿ ಪುನಃ ಪುನಃ ಕೊನೆಯ ಒಂದು ಇಪ್ಪತ್ತನೆಯ ಫಲಾನುಭವಿಯಾಗಿ ನಲ್ಲೂರಮ್ಮ ಅವರಿಗೆ ಇವತ್ತು ನಾವು ಆ, ವಾತ್ಸಲ್ಯ ಕಿಟ್ಟನ್ನು ಕೊಡ್ತಾ ಇದ್ದೇವೆ. ಚಾಪೆ ಇರ್ಬೋದು, ದಿಂಬು, ಆ, ಪಾತ್ರೆಗಳು, ಟೀ ಪಾತ್ರೆ ಇರ್ಬೋದು, ಅನ್ನದ ಪಾತ್ರೆ ಇರ್ಬೋದು, ಬಟ್ಟಲು ಇರ್ಬೋದು, ಅವರಿಗೆ ಆ, ತೊಡ್ಲಿಕ್ಕೆ ಸೀರೆ ಇರ್ಬೋದು, ಲಂಗ ಇರ್ಬೋದು, ಆ, ದಿಂಬು ಇರ್ಬೋದು, ಆ, ಬೇರೆ ಬೇರೆ ಐಟಮ್ಗಳನ್ನು ಇವತ್ತು ಇವರಿಗೆ ಕೊಡ್ತಾ ಇದ್ದೇವೆ. ಆ, ಮತ್ತೆ ಅವರಿಗೆ ಆ ತಿನ್ಲಿಕ್ಕೆ ಬೇಕಾಗುವಂತಹ ಸಿರಿಧಾನ್ಯಗಳ ಒಂದು ವಾತ್ಸಲ್ಯ ಮಿಕ್ಸ್ ಎನ್ನುವಂತಹ ಕಿಟ್ ಅನ್ನು ಕೂಡ ಕೊಡ್ತಾ ಇದ್ದೇವೆ. ಇಂತಹ ಕಾರ್ಯಕ್ರಮ ಆ ವ- ವರ್ಷದ ಪ್ರತಿದಿನವೂ ಕೂಡ ಬೇರೆ ಬೇರೆ ಆ, ಸಂದರ್ಭಗಳಲ್ಲಿ ಇವತ್ತು ನಿರ್ಗತಿಕರನ್ನು ಗುರುತಿಸಿಕೊಂಡು ಈ ಒಂದು ಕೆಲಸವನ್ನ ಪರಮ ಪೂಜ್ಯ ಪದ್ಮವಿಭೂಷಣ್ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಮತ್ತು ಅವರ ಆ, ಧರ್ಮಪತ್ನಿ ಆ, ಮಾತೃಶ್ರೀ ಡಾಕ್ಟರ್ ಆ, ಹೇಮಾವತಿ ಆ, ವಿ ಹೆಗ್ಗಡೆಯವರ ಆ, ಒಂದು ಕನಸಿನ ಒಂದು ಆ, ಇವತ್ತು ಕಾರ್ಯಕ್ರಮ ಇವತ್ತು ಅವರ ಕೊಡ್ತಾ ಇದ್ದಾರೆ. ಆ, ತುಂಬಾ ಬಹಳ ಉಪಯೋಗ ಕೂಡ ಆಗ್ತಾ ಇದೆ. ನಾವು ಆ, ಇಂತಹ ನಿರ್ಗತಿಕರನ್ನು ಗುರುತಿಸಿಕೊಂಡು ಆ, ಅವರಿಗೆ ಈ ವಾತ್ಸಲ್ಯ ಮಿಕ್ಸ್ ಅನ್ನು ಕೊಡ್ಲಿಕ್ಕೆ ಹೋದಾಗ್ಲೂ ಕೂಡ ಆ, ಕೆಲವೊಂದು ಫಲಾನುಭವಿಗಳು ನಮ್ಗೆ ಆ, ಕಾಣ್ಲಿಕ್ಕೆ ಸಿಗ್ತಾ ಇದ್ದಾರೆ. ಅವರದ್ದು ಕೂಡ ನಮಗೂ ಕೂಡ ಇಂತಹ ಆ, ತಿಂಗಳಿಗೆ ಒಂದು ಸಾವಿರ ಬರುವಂತಹ ಮಾಶಾಸನವನ್ನು ಮಾಡಿಕೊಡಿ, ನಮಗೂ ಕೂಡ ಇರ್ಲಿಕ್ಕೆ ಮನೆ ಇಲ್ಲ, ಮನೆಯನ್ನು ಕಟ್ಕೊಡಿ, ಹಾಗೆ ನಮಗೂ ಕೂಡ ಇಂತಹ ವಾತ್ಸಲ್ಯ ಕಿಟ್ಗಳನ್ನ, ಚಾಪೆಗಳ
ಕ್ಷೇತ್ರದ ಮಂಜುನಾಥ ಸ್ವಾಮಿಯನ್ನು ಪ್ರಾರ್ಥಿಸುತ್ತಾ, ಸ್ಥಳ ಸಾನ್ನಿಧ್ಯ ದೇವರಿಗೆ ನಮಸ್ಕರಿಸುತ್ತಾ, ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ನಮ್ಮ ಕಸ್ಬಾ ಹೋಬಳಿಯ ಕೆರೆಬೀದಿ ಗ್ರಾಮಸ್ಥರಾದ ನಮ್ಮ ನಲ್ಲೂರಮ್ಮ ಅವರು ತುಂಬಾ ಬಡವರಾಗಿದ್ದು ಅವರನ್ನ ನೋಡಿಕೊಳ್ಳುವವರು ಯಾರೂ ಇಲ್ಲ. ಅವರಿಗೆ ನಮ್ಮ ಧರ್ಮಸ್ಥಳದ ವತಿಯಿಂದ ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಮಾಶಾಸನ ಪ್ರತಿ ತಿಂಗಳು ನೀಡ್ತಾ ಇದ್ದೀವಿ. ಅದರ ಜೊತೆಗೆ ಅವರಿಗೆ ಇವತ್ತು ಕ್ಷೇತ್ರದಿಂದ ಬಡವರಿಗೆ ನೀಡಿದ ವಾತ್ಸಲ್ಯ ಕಿಟ್ಟನ್ನ ವಿತರಣೆ ಮಾಡ್ತಾ ಇದ್ದೀವಿ. ಸ್ವಲ್ಪ ಪಾತ್ರೆ, ಚಾಪೆ ಮತ್ತೆ ಸೀರೆ, ಬಟ್ಟೆ ಮುಂತಾದ ವಸ್ತುಗಳನ್ನ ಇವತ್ತು ಅವರಿಗೆ ಒಪ್ಪಿಸ್ತಾ ಇದ್ದೀವಿ.
ಪಾತ್ರೆ ಕೊಟ್ಟಿದ್ದಾರೆ, ಸೀರೆ ಕೊಟ್ಟಿದ್ದಾರೆ, ದಿಂಬು ಕೊಟ್ಟಿದ್ದಾರೆ, ಬೆಡ್ಶೀಟ್ ಕೊಟ್ಟಿದ್ದಾರೆ, ಚಾಪೆ ಕೊಟ್ಟಿದ್ದಾರೆ.
ಪಾತ್ರೆ ಐತೆ.
ಏನಾದ್ರು ಹೇಳಲಿಕ್ಕಿದ್ಯಾ
ಏನು ಹೇಳಂಗಿಲ್ಲ ಕಣಪ್ಪ, ಎಲ್ಲ ನಿಮ್ಮದೇ ಕಣಪ್ಪ, ನಂದೇನೂ ಇಲ್ಲ.
ನಿಮ್ಗೆ? ಇದರಿಂದ ಇದರಿಂದ ಏನಾದ್ರು ಅನುಕೂಲ ಆಗುತ್ತಾ?
ಏನು ನಿಮ್ಮದೇ ಎಲ್ಲ.
ತಿಂಗಳಿಗೆ ಒಂದ್ ಸಾವಿರ ರೂಪಾಯಿ ಕೊಡ್ತಾರಲ್ವಾ, ನಿಮ್ಗೆ ಅದು ಏನಾದ್ರು ಯೂಸ್ ಆಗುತ್ತಾ?
ಹ್ಞೂ, ಸಾವಿರ ರೂಪಾಯಿ ಕೊಟ್ಟು
ಅದರಿಂದ ಉಪಯೋಗ ಆಗಲ್ವ ಒಂದ್ ಸಾವಿರ ಖರ್ಚಿಗೆ? ಅದನ್ನೇ ಕೇಳ್ತಾ ಇರೋದು. ಏನೇನ್ ಮಾಡ್ತೀರಿ ಒಂದ್ ಸಾವಿರ
ಆಗುತ್ತೆ ಅಂತ ಹೇಳಿ.
ಏನು ಮಾಡ್ತೀವಿ ಮೇಡಿ ಸಾಲಲ್ಲ.
ಹಾ,
ಆಗುತ್ತೆ, ಮಾತ್ರೆ ಏನಾದ್ರು ತಗೊಳಕ್ ಹೆಲ್ಪ್ ಆಗುತ್ತೆ ಊಟಕ್ಕೆ.
ಊಟಕ್ಕೆ.
ಊಟಕ್ಕೆ ಇದಕ್ಕೆ ಮಾತ್ರೆ ತಗೊಳಕ್ಕೂ ಇದಕ್ಕೆ ಆಸ್ಪತ್ರೆಗೆ ಆಯ್ತೈತಪ್ಪ.
ಹ್ಮ್.